ಪಾಕ್ನಿಂದ ಹತ್ತು ಲಕ್ಷ ಸೈಬರ್ ದಾಳಿಗೆ ವಿಫಲ ಯತ್ನ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಎಷ್ಟೆಲ್ಲ ಟ್ರೈ ಮಾಡ್ತಿದ್ದಾರೆ ಅಂದ್ರೆ, ಒಂದ್ ಕಡೆ ಯುದ್ಧ ಮಾಡ್ತೀವಿ ಅಂತಾರೆ, ಮತ್ತೊಂದ್ ಕಡೆ ಬಾಂಬ್ ಎಸಿತೀವಿ ಅಂತಾರೆ, ಮತ್ತೊಂದ್ ಕಡೆ ನರಿ ಬುದ್ಧಿ ಬುದ್ಧಿಯನ್ನು ತೋರಿಸ್ತಾ ಇದೆ ಪಾಕ್ ಪಾಕಿಸ್ತಾನ. ಪಾಪಿ ಪಾಕಿಸ್ತಾನದಿಂದ ಮತ್ತೊಂದು ನೀಚ ಕೃತ್ಯ ಬಯಲಾಗಿದೆ. ಭಾರತದ ಮೇಲೆ ಸೈಬರ್ ದಾಳಿಗೆ ಪಾಕ್ ವಿಫಲ ಯತ್ನವನ್ನ ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಪಾಕಿಸ್ತಾನ ಹ್ಯಾಕರ್ಸ್ಗಳ ಕಳ್ಳಾಟಕ್ಕೆ ಭಾರತದ ಬ್ರೇಕ್, ಭಾರತ ಅದಕ್ಕೆ ಬ್ರೇಕ್ ಹಾಕಿದೆ. ಭಾರತದ ಪ್ರಮುಖ ವೆಬ್ಸೈಟ್ ಹ್ಯಾಕ್ ಮಾಡೋದಕ್ಕೆ ಅಂತ ಟ್ರೈ ಮಾಡಿದ್ದಾರೆ, ಬಟ್ ಅದಾಗಿಲ್ಲ. ಮಕ್ಕಳು ಹಾಗೂ ನಿವೃತ್ತ ಸೈನಿಕರು ಮತ್ತು ಇತರೆ ಸೇವೆಗಳನ್ನ ಟಾರ್ಗೆಟ್ ಮಾಡಿ ಈ ರೀತಿ ಹ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಹೆಂಗೋ ಎದೆಗೆದೆ ಕೊಟ್ಟು ಹೋರಾಡೋದಕ್ಕಾಗಲ್ಲ, ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೇಲೆ ಟಾರ್ಗೆಟ್ ಮಾಡಿತ್ತು ಪಾಕಿಸ್ತಾನ, ಬಟ್ ಅದೆಲ್ಲವೂ ಕೂಡ ಈಗ ವಿಫಲ ಆಗಿದೆ. ಭಾರತ ಪಾಕ್ ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಕವಿತಾ ಇದೆ. ಭಾರತೀಯ ನೌಕಾಪಡೆಯಿಂದ ಖಡಕ್ ಸಂದೇಶ ರವಾನೆ ಆಗಿರೋದು. ಒಂದು ದೃಶ್ಯ ಮೂರು ಸಂದೇಶವನ್ನ ನೀಡಿದೆ ನೌಕಾಪಡೆ. ಭಾರತ ಪಾಕ್ ಗಡಿಯಲ್ಲಿ ಈಗಾಗಲೇ ಯುದ್ಧದ ಕಾರ್ಮೋಡ, ಭಾರತೀಯ ನೌಕಾಪಡೆಯಿಂದ ಖಡಕ್ಕಾದ ಸಂದೇಶ ರವಾನೆ ಆಗಿದೆ. ಒಂದು ದೃಶ್ಯದಲ್ಲಿ ಮೂರು ಸಂದೇಶವನ್ನ ನೀಡಿದೆ ನೌಕಾಪಡೆ. ಯುದ್ಧ ನೌಕೆ, ಸಬ್ಮರೀನ್ ಹಾಗೂ ಹೆಲಿಕಾಪ್ಟರ್ ಪವರ್ನಿಂದ ಈ ಒಂದಷ್ಟು ಸಂದೇಶಗಳು ರವಾನೆ ಆಗಿರೋದು. ಆ ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಾ. ಈಗಾಗಲೇ ನೌಕಾಪಡೆ ಇರ್ಬೋದು, ವಾಯುಪಡೆ ಇರ್ಬೋದು, ಜಲಪಡೆ, ಇದೆಲ್ಲವೂ ಕೂಡ ಒಂದಷ್ಟು ಯುದ್ಧ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡು ಈಗಾಗಲೇ ಸಮರಾಭ್ಯಾಸ ಮಾಡ್ತಾ ಇದ್ದಾರೆ. ಒಂದೊಂದು ಪೋಸ್ಟ್ಗಳು ಕೂಡ ಪಾಕ್ಗೆ ನಡುಕ ಹುಟ್ಟಿಸ್ತಾ ಇವೆ. ಸಾಗರದಿಂದ ಆಗಸದವರೆಗೂ ನಾವು ರೆಡಿ ಅಂತೇಳಿ ನೌಕಾಪಡೆ ಒಂದು ಸಂದೇಶವನ್ನ ರವಾನೆ ಮಾಡಿರೋದು. ಆ ಒಂದು ದೃಶ್ಯದಲ್ಲಿ ಮೂರು ಸಂದೇಶಗಳು ಅಲ್ಲಿ ರವಾನೆ ಆಗಿರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಯುದ್ಧ ನೌಕೆ, ಸಬ್ಮರೀನ್ ಹಾಗೂ ಹೆಲಿಕಾಪ್ಟರ್ ಪವರ್ ಎಷ್ಟಿದೆ, ಅದರಿಂದ ನಾವು ನಿಮ್ಮನ್ನು ಹೇಗೆ ಉಡಿಸ್ ಮಾಡಬಹುದು, ಸಾಗರದಿಂದ ಆಗಸದವರೆಗೂ ಕೂಡ, ಅಂದ್ರೆ ಜಲಮಾರ್ಗಗಳಲ್ಲಿ ನೀವು ಯುದ್ಧಕ್ಕೆ ಬಂದ್ರೂ ನಾವು ರೆಡಿ, ಅದೇ ರೀತಿಯಾಗಿ ವಾಯುಪಡೆ ಬಂದ್ರೂ ರೆಡಿ, ಭೂ ಭೂಪಡೆಯಿಂದ ಬಂದರೂ ಕೂಡ ನಾವು ರೆಡಿ ಅಂತ, ಮೂರೂ ಕಡೆಯಲ್ಲೂ ಯುದ್ಧ ಮಾಡೋದಕ್ಕೆ ನಾವು ರೆಡಿ ಅಂತೇಳಿ ಈಗಾಗಲೇ ಭಾರತೀಯ ಯೋಧರು ಒಂದಷ್ಟು ಮೆಸೇಜ್ಗಳನ್ನು ಆಗಾಗ ರವಾನೆ ಮಾಡ್ತಾನೆ ಇರ್ತಾರೆ. ಕ್ಷಿಪಣಿ ಉಡಾವಣೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಸಂಭವಾಮಿ ಯುಗೇ ಯುಗೆ ಅಂತ ಹಾಕ್ಕೊಂಡಿದ್ರು, ನೀವು ಯುದ್ಧಕ್ಕೆ ಬಂದ್ರೆ ನಾವು ಯುದ್ಧ ಮಾಡ್ತೀವಿ ಅಂತ. ಅದೇ ರೀತಿಯಾಗಿ ತಾವು ಶಸ್ತ್ರಾಭ್ಯಾಸ ಮಾಡ್ತಾ ಒಂದಷ್ಟು ವಿಡಿಯೋಗಳನ್ನ ಮಾಡಿ ಟ್ರೇಲರ್ ರಿಲೀಸ್ ಮಾಡಿದ್ರು. ಅಭಿ ಪಿಕ್ಚರ್ ಬಾಕಿ ಹೈ ಅನ್ನುವಂಥ ಸಂದೇಶವನ್ನ ರವಾನೆ ಮಾಡಿದ್ರು. ಈಗ ಮತ್ತೊಂದು ಸಂದೇಶ ರವಾನೆ ಆಗಿದೆ.